ಆ, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಚಾರ ಏನಂತಂದ್ರ ಬಹಳಷ್ಟು ದೋಷದಂತ ನಮ್ಮದೊಂದು ಕನಸಿತ್ತು. ಏನಂತಂದ್ರ ಆ, ಬಹಳಷ್ಟು ಈಗ ಸದ್ಯ ಟ್ರೆಂಡಿಂಗ್ ಅಲ್ಲಿ ಇರ್ತಕ್ಕಂತ ಟಗರ್ ಕಾಳಗ, ಟಗರ್ ಕಾಳಗ ಬಹಳಷ್ಟು ಟ್ರೆಂಡಿಂಗ್ ಅಲ್ಲಿ ಇದೆ. ಅದಕ್ಕಾಗಿ ನಾವು ಆ, ಚಿಕ್ಕೋಡಿ ತಾಲೂಕಿನ ಸಿದ್ದಾಪುರ ವಾಡಿ ಅನ್ನುವಂತ ಒಂದು ಸಣ್ಣ ಹಳ್ಳಿ ಒಳಗ ಆ, ಶಿವಪ್ಪ ಪೂಜಾರಿ ಅನ್ನೋರ ಮನಿ ಒಳಗ ನಾವು ಇವತ್ತು ಬಂದಿದೀವಿ. ಟಗರ್ಗಳನ್ನ ನಿಮ್ಗೆ ತೋರ್ಸಲು ಬಂದಿದೀವಿ. ಅಂದ್ರ ಆ, ಸುಮಾರು ವರ್ಷಗಳಿಂದ ಅವರು ಟಗರ್ ಕಾಳಗದ ಮೂಲಕ ಸಾಕಷ್ಟು ಪ್ರಸಿದ್ಧಿ ಪಡೆದಿರ್ತಕ್ಕಂತ ಮತ್ತ ಅವರಲ್ಲಿ ಇರ್ತಕ್ಕಂತ ಟಗರ್ ಯಾವ್ದಂತ ಕೇಳಿದ್ರ ಆ, ಸೂರ್ಯ ಅನ್ನುವಂತ ಒಂದು ಟಗರ ಬಹಳಷ್ಟು ಟ್ರೆಂಡಿಂಗ್ ಹೊಂದಿರತಕ್ಕಂತ ಟಗರ್ ಐತಿ. ಆ ಟಗರ ಆ, ಯಾವ್ಯಾವ ರೀತಿ ಅದು ಏನೇನ ಎಲ್ಲೆಲ್ಲಿ ಖಾ ಖಾದ ಆಡೈತಿ, ಎಷ್ಟು ಬಹುಮಾನ ಗೆದ್ದದ, ಮತ್ತ ಎಷ್ಟು ಜನರಿಗೆ ಅತ್ಯಂತ ಆ, ಹೃದಯಕ್ಕೆ ಟಚ್ ಆಗಿದೆ ಅನ್ನುವಂಥದನ್ನ ನೇರವಾಗಿ ಆ ಟಗರ ಆ, ಪರಿಚಯ ಮಾಡ್ಕೊಂಡು ನಿಮ್ಗೆ ತೋರ್ಸಲು ಹೊಡ್ತಾ ಇದೀವಿ. ಆ, ಏನೋ ತಪ್ಪಿದ್ರು ಕೂಡ ಕ್ಷಮೆ ಇರ್ಲಿ, ಯಾಕಂದ್ರ ಮೊಟ್ಟ ಮೊದಲನೇ ಬಾರಿಗೆ ಟಗರಿನ ಆ, ಇಡುವನ ಮಾಡ್ತಾ ಇದೀವಿ. ಬರೀ ಹೋಗೊಂಡ್ರು. ಆ, ಸುಮಾರು ವರ್ಷಗಳಿಂದ ತಮ್ಮ ಆ, ಟಗರಿನ ಕಾಳಗದ ಮೂಲಕ ಪ್ರಸಿದ್ಧವಾಗಿ ಆ, ಹೆಸರು ಪಡೆದಿರ್ತಕ್ಕಂಥ ಆ, ಶಿವಪ್ಪ ಪೂಜಾರಿ ಅವ್ರ ಜೊತೆ ನೇರವಾಗಿ ನಾವು ಮಾತಾಡೋಣ. ಬನ್ನಿ ಹೋಗೋಣ ಅವ್ರ ಕಡೆನೆ. ಆ, ನೇರವಾಗಿ ಆ ಟಗರದ ಮಾಲಕರ ಜೊತೆ ನಾವು ಮಾತಾಡೋಣ. ಯಾಕಂತ ನಮಗೆ ವಿಶೇಷತೆ ಅಷ್ಟೊಂದು ಗೊತ್ತಿಲ್ಲ, ಬಟ್ ಗೊತ್ತಿದ್ದಷ್ಟು ತಿಳ್ಕೊಂಡ ನಾವು ನಿಮ್ಗೆ ತಿಳಿಸುವಂತ ಒಂದು ಪ್ರಯತ್ನ ಮಾಡ್ತೀವಿ. ಆ, ನೇರವಾಗಿ ಆ ಮಾಲಕರ ಜೊತೆನೆ ಮಾತಾಡೋಣ. ನಮಸ್ಕಾರ ಅಣ್ಣ, ಬರ್ರಿ. ಆರಾಮ್ರಿ?
ಆರಾಮ್ ಐತ್ರಿ, ನಿಮ್ಮದ್ರಿ?
ಆರಾಮ್. ಆ, ಏನ್ ಟಗರ್ ಕಾಳಗ ನಿಮ್ಮದು ಬಹಳಷ್ಟು ಕಡೆ ಒಂದು ಪ್ರಸಿದ್ಧಿ ಪಡೆದಿರ್ತಕ್ಕಂತ ಒಂದು ಸಾಕಷ್ಟು ಕನಗಳನ್ನ ಆಡಿ ಆ, ಗೆಲುವಿನ ಮೂಲಕ ಇಲ್ಲಿ ಸ್ಥಾನ ಬಂದು ಮುಟ್ಟಿದಿರಿ.
ಹೌದೌದು. ಹಾ.
ಬಟ್ ಇದು ಎಷ್ಟು ವರ್ಷದಿಂದ ಚಾಲೂ ಮಾಡಿದ್ರಿ ಇದು ಆ, ಟಗರ್ ಕಾಳಗನ ಪ್ರಾರಂಭ ಮಾಡಿ?
ಇದೊಂದು ಒಂದ್ ಒಂಬತ್ತು ವರ್ಷ ಚಲೋ ಐತ್ರಿ ನಮ್ಮದ್ರಿ.
ಹಾ.
ಫಸ್ಟ್ ವರ್ಷ ನಾವು ಹೊಸವಾಗಿದ್ವಲ್ರಿ, ಹಾಗಾಗಿ ಅವಾಗ ಅಷ್ಟೊಂದು ಇದ್ರ ಬಗ್ಗೆ ಮಾಹಿತಿ ಎಲ್ಲ ಐತ್ರಿ ನಮ್ಗೆ, ಹೆಂಗ್ ಆಡ್ಸೋದ್ರಿ ಏನ್ರಿ ರೊಟೇಷನ್ ಎಲ್ಲ ಐತ್ರಿ.
ಹಾ. ಹಾ.
ನೆಕ್ಸ್ಟ್ ಎರಡನೇ ವರ್ಷ ಏನ್ ಮಾಡಿದ್ರಿ, ಹಂಗ ಒಂಚೂರ ಮೈದಾನದಾಗ ನಾವು ನೋಡ್ಕೊಂಡ್ರಿ ಮರಿ ಯಾವ ತರ ಮೇಯಿಸ್ಬೇಕು, ಯಾವ ತರ ಮೇಯಿಸಿದ್ರೆ ಕಣ ಆತವ ಅಂತ ಅದನ್ನೆಲ್ಲ ಮಾಹಿತಿ ಹಿಡ್ಕೊಂಡು ರೆಸ್ಟ್ ಕಟ್ಬೇಕು, ಹಂಗ ಹಿಂಗ್ ಮಾಡ್ಕೊಂತ ಇಲ್ಲಿ ಮಟ್ಟ ಬಂದಿತ್ರಿ. ಈಗಂತೂ ಚಿಕ್ಕೋಡಿ ತಾಲೂಕದಾಗ ಒಂದು ಮೂರುವರೆ ಲಕ್ಷಕ್ಕೆ ಒಂದ್ ಮರಿ ಕೊಟ್ಟೇನ್ರಿ.
ಹಾ ಹಾ ರೀ.
ಮತ್ತೀಗ ನಾಲ್ಕಲ್ಲಾಗ ಸೂರ್ಯ ಅಂತ ನಾವು ಒಂದು ಮೂವತ್ತು ಕೊಟ್ಟು ಒಬ್ರ ಕಡೆ ತಂದಿದ್ರಿ.
ಹಾ ಹಾ ರೀ.
ನಮ್
ಅಂದ್ರೆ ನಾಲ್ಕ್ ಹಲ್ಲಿನ ಸೂರ್ಯ ಅಂದ್ರ ಅಂದ್ರ ಅದ ನಾಲ್ಕ್ ಹಲ್ಲಿನ ಸೂರ್ಯ ಅಂತಂದ್ರಿ, ಬಟ್ ಅದ ಬಹಳಷ್ಟು ಒಂದು ಹೆಸರು ಮಾಡಿರ್ತಕ್ಕಂತ.
ಹಾ, ನಾಲ್ಕಲ್ಲಿಂದ್ರಿ. ಹ್ಞೂ, ಭಾಳಷ್ಟು ಹೆಸರಂತ ಮಾಡಿದಂತಂದ್ರಿ.
ಹಾ ರೀ.
ಬೈಕ್ ಮೈದಾನ ಮಾಡೈತ್ರಿ ಅದ.
ಹಾ ರೀ.
ಆಮೇಲೆ ಫ್ರಿಜ್ ಗಿರಿಜ್ ಎಲ್ಲ ಹೊಡೆದೈತ್ರಿ ನಮ್ ಕಡೆನು.
ಎಷ್ಟ್ ಎಷ್ಟ್ ಕನ ಗೆದ್ದದ್ರಿ ಟಗರ್?
ಅದೊಂದು ಟೋಟಲ್ ಒಂದು ಇಪ್ಪತ್ತು ಇಪ್ಪತ್ತೊಂದು ಕಣ ಆಗಿರ್ಬೇಕ್ರಿ ಸರ್.
ಹ್ಞೂ ರೀ.
ಹಾ, ಅಷ್ಟೊಂದು ಆಗೈತ್ರಿ. ನಮ್ ಕಡೆನು ಬಂದು ಒಳ್ಳೆ ಒಳ್ಳೆ ಮರಿನ್ ಬಡ್ದೈತ್ರಿ.
ಹಾ.
ಮೂರ್ ಲಕ್ಷ ಕೇಳಿದ ಮರಿಗಳ್ನು ಬಡದೈತ್ರಿ. ಸೂರ್ಯ ಅಂತ ಹೋದ್ರೆ ಕಣದಾಗ ಒಂದ್ ಕೇಕೆ ಇದ್ದಂಗೆ ಒಂದು ಬಾರಿ.
ಆ, ಸೂರ್ಯ ಬಂದ ಅಂದ್ರ ಸಾಕ, ಅದ್ರ ಕಿಕ್ಕ ಬ್ಯಾರೆ ಇರ್ತದ ಕನದಾಗ.
ಹಾ, ಸೂರ್ಯ ಬಂದಂದ್ರೆ ಒಂದು ಬಾರಿ ಖುಷಿ, ಕಿಕ್ಕೆ ಬೇರೆ. ಕಣದೊಳಗಡೆ ಹೋದ್ರೆ ಬೆಳಕಿಗೆ ಹೆಂಗ್ ಸೂರ್ಯನೋ ಆ ತರ ಇದು ಜನಕ್ಕೊಂದ್ ಸೂರ್ಯ ಇದ್ದಂಗೆ.
ಸೂರ್ಯ ಇದ್ದಂಗ್ರಿ.
ಹಾ ರೀ.
ಬಟ್ ಈಗ ನೀವು ಅಂದ್ರ ಸಣ್ಣ ಮೈದಾನಕ್ಕೆಲ್ಲ ಒಯ್ ಒಯ್ಯುವಂತ ಟಗರ್ ಮರಿಗಳು
ಹಾ, ಒಯ್ಯಂತ ಟಗರ್ ಅಂದ್ರ ಇವು ಏನ ಹಲ್ಲ ಹಚ್ಚಲ್ಲ ಅಂತ ಮರಿ ರೀ.
ಹಾ, ಇವು ಇದು ಹಲ್ಲ ಹಚ್ಚಲಾರ್ದ ಮನಿ ಮರಿದ ಇದಕ್ಕೇನ ಪ್ರಾಕ್ಟೀಸ್ ಮಾಡ್ತಾರೇನು ಫಸ್ಟ್?
ಹಾ ರೀ, ಏನ ಹಲ್ಲ ಹಚ್ಚಲಾರ ಮರಿ ರೀ. ಹಾ, ಪ್ರಾಕ್ಟೀಸ್ ಏನಿಲ್ಲ ಸರ್, ಚೆನ್ನಾಗಿ ಮೇಯಿಸಿ ನಾವು ಕಣದೊಳಗಡೆ ಹಾಕಿ ಅದರಂತೆ ಆಟ ಆಡಿದ್ರೆ ಹಾಗೆ ಆಡ್ಸ್ಕೊತ ಹೋಗ್ತೇವ್ರಿ.
ಹಾ ಹಾ ಹ್ಮ್ ಹ್ಮ್ ಈಕೆ ಈಗ ಏನ ಹಲ್ಲ ಹಚ್ಚಿಲ್ರಿ ಇದ?
ಹಾ, ಇನ್ನ ಹಲ್ಲ ಹಚ್ಚಿಲ್ರಿ ಅದು.
ಹಾ ಹಾ.
ಇದು ಅಷ್ಟೇ.
ಹಾ, ಇವ್ ರೊಚ್ಚಿಗೆ ಆದ್ರ ಬಡಿತಿರ್ಬೇಕು ಯಾರಿಗೆ?
ಹಾ ಬಡಿತಾವ್ರಿ.
ಹಾ ಹಾ ರೀ.
ನಾವು ಮೇಸವ್ರನ್ನಷ್ಟು ಬಿಟ್ಟು ಏನ್ ಮಾಡಂಗಿಲ್ಲ, ಉಳ್ದವ್ರಿಗೂ ಬಡಿತಾವ್ರಿ.
ಯಪ್ಪ, ಇವ್ರದ ಖರ್ಚುನು ಹಂಗ ಇರ್ತೈತೇನ್?
ಹ್ಞೂ ಐತ್ರಿ.
ಹಾ,
ಡೈಲಿ ಇಲ್ಲಂದ್ರ ಒಂದ್ ಎರಡ್ ನೂರ್ ರೂಪಾಯಿ ಖರ್ಚು ಐತ್ರಿ ಒಂದ್ ಮರಿಗೆ.
ಒಂದ್ ಮರಿಗೆ ಎರಡ್ ನೂರ್ ರೂಪಾಯಿ.
ಹಾ, ಎರಡ್ ನೂರ್ ರೂಪಾಯಿ ಖರ್ಚು ಐತಿ.
ಓ, ಹಾ, ಏನೇನ್ ಹಾಕ್ತೀರಿ ಇದಕ್ಕ ಅಷ್ಟ?
ಇದಕ್ಕೆ ಕೆಂಪು ಹುರುಳಿ, ಕಡ್ಲಿ, ಹಾಲು, ಮೊಟ್ಟೆ ಇವೆಲ್ಲ ಹಾಕ್ತೇವ್ರಿ.
ಹಾ. ಹ್ಮ್. ಹಾ.
ಇದ್ರ ಹೆಸರು ಗುಂಡೆ ಅಂತ ಇಟ್ಟೇವ್ರಿ. ಹಾ ರೀ.
ಗುಂಡೆ ಅಂತ ಹೇಳಿ.
ಒಂದ್ ಕಣಕ್ ಹಾಕಿದ್ರಿ, ಮೂರ್ ರೌಂಡ್ ಆಡಿ ನಾಲ್ಕನೇ ರೌಂಡ್ ನಮ್ಮ ಮರಿ ಮ್ಯಾಗ ಬಿತ್ರಿ.
ಹಾ ಹಾ ಹಾ.
ಅದು ಎರಡು ನಮ್ಮ ಇದ್ದಕ್ಕಾಗಿ ಇದನ್ನ ಹೊರಗಡೆ ತಕೊಂಡ್ ಒಂದ್ ಮರಿ ಫಸ್ಟ್ ಮಾಡಿದ್ರಿ.
ಹಾ ಹಾ.
ಆಮೇಲೆ ಅದು ಕೊಟ್ಟೇರಿ.
ಅಂದ್ರ ಹಂಗ ತಕ್ಕೊಳಕ್ ನಡಿದಿ. ಈಗ ಒಂದ ಕಣದಾಗ ನೀವು ಏನ್ ಎರಡ್ ಮೂರ್ ಟಗರ ಹಾಕ್ತೀರಿ?
ಹಾ, ತಕೊಳಕ್ ನಡಿತೈತ್ರಿ. ಒಂದೇ ಕಣದಾಗ ಮೂರು ಟಗರ ಹಾಕಿದ ಹತ್ತು ಟಗರ ಹಾಕಿದ್ರ ನಡಿತೈತ್ರಿ. ನಮ್ಮ ನಮ್ಮ ಕೂಡಿದ್ರ ನಾವು ತಕ್ಕೊಂಡ್ರಿ ಬ್ಯಾರೆ ಟಗರ್ ಮ್ಯಾಗ ಆಡ್ಸಕ್ ಇದ ಮಾಡ್ತೀವಿ.
ತಕ್ಕೊಂಡ್ ಒಂದ್. ಓಹೋ, ಒಂದ್ ಹಿಂದ್ ತಕ್ಕೋಬೋದು.
ಹಾ, ಒಂದ್ ಹೆಣ್ ತಕೊಂಡ್ ಒಂದ್ ಕೊಟ್ಟಿರಿ.
ಹಾ ಹಾ. ಈ ತರದೇನ್ ದೊಡ್ಡ ಹವಾ ಐತಲ್ರಿ.
ಹಾ, ಇದು ಒಂದ್ ಹೊಳ್ಳಿ ಮರಿ ಜೋಡ್ ಕುಳಿ ಮರಿ ತಗೊಂಡಿದ್ರಿ.
<laughs> ಹಾ ಹಾ ರೀ.
ತಂದ್ಮೇಲೆ ನಾವು ಒಂದ್ ಕಣಕ್ ಹಾಕಿದ್ರಿ. ಬೈಕ್ ಕಣ ನಿನ್ನೆ ಥರ್ಡ್ ಪ್ಲೇಸ್ ಆಗೈತ್ರಿ.
ಹಾ ಹಾ.
ಎಲ್ಲಾ ಚಲೋ ಚಲೋ ಮರಿಗಳ್ ಬಡದ್ರಿ ಥರ್ಡ್ ಪ್ಲೇಸ್ ಆಗೈತ್ರಿ.
ಹಾ ಹಾ. ಒಂದ್ ಮರಿನೂ ಹೊಡೆದದೇನ್ರಿ?
ಹಾ, ಒಂದ್ ಮರಿನೂ ಕ್ಲಾಸ್ ಮಾಡೈತ್ರಿ. ಹಾ, ಕ್ಲಾಸ್ ಮಾಡೈತ್ರಿ.
ಖಲಾಸ್ ಮಾಡೈತ್ರಿ ಅದು. ಇದು ಗುದ್ದೋ ಏಟಿಗೆ ಅದ್ ಖಲಾಸ್ ಆಗ್ಯದ.
ಹಾ, ಗುದ್ದಿ ಇಟ್ಟಿಗೆ ಕ್ಲಾಸ್ ಐತಿ. ಇನ್ನ ಸಣ್ಣ ಮರಿ ಇದು ಅಷ್ಟೇ ಒಂದ್ ಎರಡ್ ಮೂರ್ ಕಣ ಆಡಿತ್ರಿ.
ಈಗ ಇದ್ ಎಷ್ಟ್ ಕಣ ಆಡೈತಿ? ಹಾ.
ಅವ್ರ ಹತ್ರ ಒಂದ್ ಎರಡ್ ಕಣ ರೀ, ನನ್ನ ಹತ್ರ ಬಂದ್ ಒಂದ್ ಎರಡ್ ಕಣ ಆಡಿತ್ರಿ.
ಎರಡು ಕಣ.
ನನ್ನ ಹತ್ರ ಬಂದ್ ಎರಡು ಕಣ ಪ್ರೈಸ್ ಆಗೈತ್ರಿ.
ಎರಡು ಎರಡು ಕಣ ರೀ. ಈಗ ಒಂದ್ ಕಣದಾಗ ನಿಮ್ ಹತ್ತಲೆ ಬಂದ್ ಮರಿನ ಖಲಾಸ್ ಮಾಡೈತಿ.
ಪ್ರೈಸ್ ಹಾ, ನಮ್ ಹಾ ಖಲಾಸ್ ಮಾಡೈತ್ರಿ.
ಓಹೋ, ಅಂದ್ರೆ ಈಗ ಅದ ಮರಿಗಳೇನ್ರ ಖಲಾಸ್ ಮಾಡಿತಂದ್ರ ಅದಕ್ಕೇನ್ ನಿಮ್ಗೇನ್ ಜವಾಬ್ದಾರಿ ಇಲ್ಲ?
ಅದಕ್ಕೇನಿಲ್ಲ, ಅದೇನು ಕಮಿಟಿಯಾಗ ಅಂತ ಕೊಟ್ಟಿರ್ತಾರೆ.
ಹಾ ಹಾ.
ನಮ್ಮ ಮರಿ ಕೂಡ ಆದ್ರ ಅವ್ರ ಮರಿ ಕೂಡ ಕಮಿಟಿಯವ್ರಿಗೆ ಏನ್ ಜವಾಬ್ದಾರಿ ಇಲ್ರಿ, ಅವ್ರ ಅವ್ರ ಪಾಡಿ ಅವ್ರು.
ಅವ್ರವ್ರ ಅವ್ರ.
ಹಾ,
ಹಾ ಹಾ. ಆ, ಈಗ ನೆಕ್ಸ್ಟ್ ಸೂರ್ಯನ ತಲೆ.
ಇದು ಸೂರ್ಯ ರೀ.
<laughs> ಈ ಸೂರ್ಯನ ಒಂದ್ ಸ್ವಲ್ಪ ನಮ್ಗ್ ಫುಲ್ ಚರಿತ್ರೆ ಹೇಳಿರ್ತಾರ, ಯಾಕಂದ್ರ ನಾವು ಹಾದ್ರ ಬಡಿತದ ಅನಸ್ತದ.
ಇದು ಸೂರ್ಯ ಅಂದ್ರೆ ಹಾ ರೀ, ಇದು ಸೂರ್ಯ ಅಂದ್ರ ರೀ ಎಲ್ಲರಿಗೂ ಒಂದು ಭಾರಿ ಹುಚ್ಚರಿ ಅದ.
ಹಾ ರೀ. ಹಾ ರೀ.
ಈ ಸೂರ್ಯ ಕಣಕ್ ಇಳ್ದೈತಿ ಅಂದ್ರ ಒಂದ್ ಅಖಾಡ ಇದ್ದಂಗ್ರಿ.
ಹಾ ರೀ.
ಹಾ ರೀ, ಇದು ಭಾರಿ ಹೆಸರಾದಂತ ಮರಿ ರೀ ಅದ ಸೂರ್ಯ ಅಂದ್ರೆ.
ಓಹೋ.
ಮೊನ್ನೆ ಕೊಣ್ಣೂರ್ ಕಣಕ್ ಹಾಕ್ಬೇಕಂತ ಇಟ್ಟಿದ್ರಿ, ಒಂಚೂರು ಬ್ಯಾರೆ ಕಣದಾಗ ತುರು ಬಾರಿದಕ್ಕಾಗಿ ಹಾಕಿಲ್ರಿ ಇಷ್ಟ.
ಹಾ ರೀ. ಹಾ ಹಾ. ಅಲ್ಲಿ ನೋವಾಗಿದ್ಕಾಗಿ ಹಾಕ್ಲಿ.
ಹಾ, ನೋವು ಆಗಿದ್ದಕ್ಕಾಗಿ ಹಾಕಿಲ್ರಿ.
ಹಾ ಹಾ. ಈಗ ಎಷ್ಟ್
ಅಂದ್ರೆ ಅದೇನು ನಾವು ಪ್ರೈಸ್ ಹೊಡಿಬೇಕಂತ ಏನಿಲ್ರಿ, ಮನ್ಯಾಗ ಒಂದ್ ಮನಿ ಮಗನ್ ತರ ಇದ್ರ ಸಾಕ್ರಿ.
ಏನಿಲ್ಲ. ಓಹೋ.
ಅದಕ್ಕೋಸ್ಕರ ನಾವು
ಅಂದ್ರ ಅದ ನೀವು ಮಾತ್ರದ ಅಭಿಮಾನಿ ಆಗಿಬಿಟ್ಟಿದ್ರಿ.
ಹಾ ಫುಲ್ ಅಭಿಮಾನಿ ರೀ.
ಹಾ ಹಾ.
ಸೂರ್ಯಂದ ಒಂದ್ ಫುಲ್ ಅಭಿಮಾನಿ ರೀ.
ಈಗ ಎಷ್ಟ್ ಕಣ ಗೆ- ನಿಮ್ ಮಂತಲ್ಲೇ ಬಂದಾಗಿಂದ್ರ ಎಷ್ಟ್ ಕಣ ಗೆದ್ದಿರಿ?
ನಮ್ಮ ಹತ್ರ ಬಂದ್ ಒಂದ್ ಮೂರ್ ಕಣ ಫಸ್ಟ್ ಆಗೈತ್ರಿ.
ಮೂರ್ ಕಣ ಫಸ್ಟ್ ಹಾಕಿರೋದು ಮೂರು ಕಣ.
ಹಾ ರೀ, ಚಲೋ ಆಡಿತ್ರಿ. ಹಾ, ಮೂರು ಕಣ ಫಸ್ಟ್ ಆಗೈತಿ.
ಮೂರು ಕಣ ಫಸ್ಟ್ ರೀ. ಆ, ಈಗ ಕೆಲವೊಂದ್ ಕಡೆ ಇದ ಸೂರ್ಯ ಬಂದ ಅಂದ್ರ ಭಯ ಪಡ್ತಿರ್ಬೇಕು.
ಹಾ, ಭಯ ಭಯ ರೀ. ಒಂದ್ ಕೆಲವೊಂದ್ ಜನ ಮರಿಗಳು ಹಾಕಂಗಿಲ್ರಿ.
ಹಾ ಹಾ.
ಒಂದ್ ಕೆಲವೊಂದ್ ಜನ ಹಾಕ್ಯಾರಂದ್ರ ಅಷ್ಟೇ ಹನಿ ಹಚ್ಚಿ ತಕೊಂಡ್ ಹೋಗ್ಬಿಡುದ್ರಿ.
ಹಾ ಹಾ.
ಒಂದೆರಡು ಹೊಡೆತಕ್ಕೆ ಡಿಸೈಡರ್ ಯಾವ ಮರಿಗಳು.
ಹಾ.
ಮತ್ತ ಅಪೋಸಿಟ್ ಮರಿ ಚಲೋ ಬರಾಕೈತಿ ಅಂದ್ರ ಅದಕ್ಕಿಂತ ಜೋರಾಗಿ ಹೋಗಿ ಒಂದೆರಡು ಹೊಡೆತಕ್ಕೆ ಮರಿ ಓಡಿ ಹೋಗ್ಬಿಡ್ತಾವ್ರಿ.
ಖಲಾಸ್.
ಹಾ, ಕೊಲ್ಲಾನ್ ಕೊಲ್ಲಾನ್ ನಿಲ್ಲಂಗಿಲ್ಲ.
ಖುಲ್ಲಾನ್ ಫುಲ್ಲಾನ ಅಲ್ಲಿ. ಮಯ್ಯ ಅಂದ್ರೆ ಈಗ ಕಟ್ಟಿದ ಮನುಷ್ಯರಿಗೆ ಹೊಡಿತದ, ಅದಕ್ಕ ಅಷ್ಟ್ ದೊಡ್ಡ ಗೂಟ ಐತಿ ಅಂದ್ರ.
ಹಾ, ಬಡಿತಿದ್ ಬಡಿತಿ ಬಡಿತಿದ್ರಿ.
<laughs> ಅಂದ್ರೆ ಈ ತರದೊಂದ್ ದೊಡ್ಡ ಹವಾ ಐತೆ ಅನ್ಸದ ಸೂರ್ಯ ಅಂದ್ರ.
ಹಾ, ದೊಡ್ಡ ಹವಾ ಐತ್ರಿ. ಸೂರ್ಯ ಅಂದ್ರ ಒಂದ್ ಹವಾ ಐತಿ.
ಎಲ್ಲಾ ಕಡೆ ಅದಕ್ಕಾದಂತ ಅಭಿಮಾನಿಗಳು ಅದಾರ.
ಹಾ, ಅದಕ್ಕೆ ಅದು ಅಭಿಮಾನಿಗಳು ಫುಲ್ ಅದಾರ್ರಿ. ನಮ್ ಭಾಗದಾಗ ಫುಲ್ ಅದಾರ, ಎಲ್ಲಾ ಕಡೆ ಹೊರಗೂ ಅದಾರ್ರಿ.
ಹಾ ರೀ. ಹಾ ಹಾ. ಎಷ್ಟ್ ಕೊಟ್ಟು ತಂದಿರಿ ಅದನ್ನ?
ಇದು ನಾವು ಒಂದ್ ಲಕ್ಷ ಮೂವತ್ ಸಾವಿರ ಕೊಡ್ತಂದಿವ್ರಿ.
ಹಾ ಹಾ ರೀ.
ಮೊನ್ನೆ ದಾವಣಗೆರೆ ಅವರು ಎರಡು ಐವತ್ತು ಕೇಳ್ಯಾರ್ರಿ.
ಹಾ ಹಾ ರೀ.
ಬಟ್ ನಾವು ಕೊಡಂಗಿಲ್ರಿ ಅದನ್ನ.
ಈಗ ಸದ್ಯ ಕೇಳತ್ತಾರ?
ಹಾ, ಕೇಳಾಕತ್ತಾರ್ರಿ, ಕೊಡಂಗಿಲ್ರಿ ಅದನ್ನ.
ಎರಡ್ ಲಕ್ಷ ಐವತ್ ಸಾವಿರ.
ಹಾ, ಎರಡ್ ಲಕ್ಷ ಐವತ್ ಸಾವಿರ ಕೇಳ್ಯಾರ್ರಿ, ಕೊಡಂಗಿಲ್ರಿ.
ಹಾ.
ಅದ ಮೊನ್ನೆ ಒಂದ್ ಮರಿ ಮಾರಿದ್ರ ಅಂದ್ರಲ್ಲ ಮೂರುವರೆ ಲಕ್ಷ ರೂಪಾಯಿಗೆ, ಅದ ಇದ್ರಕಿಂತನು.
ಹಾ, ಮೂರುವರೆ ಲಕ್ಷ. ಹಾ, ಇದಕ್ಕಿಂತ ಟಾಪ್ ಆದ ಹೆಸರು ಅದು ಮಹಾರಾಷ್ಟ್ರದ್ರಿ.
ಹಾ ಹಾ ಹಾ
ಅದ ಒಂದ್ ಕೋತಲಿ ಅಂತ ಊರದ್ರಿ ಮರಿ ಅದ ತಮ್ಮಂದಿದ್ರಿ.
ಹಾ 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 ಹಾ
ಅದು ಒಂದು ಲಕ್ಷ ಐದ್ ಸಾವಿರ ಕೊಟ್ಟು ತಂದಿದ್ರಿ ಅದ.
ಹಾ
ಹತ್ತು ದಿವ್ಸನ್ಯಾಗ ರೀ ಮೂವತ್ತೆರಡು ಕಣ ಫಸ್ಟ್ ರೀ.
ಅಬ್ಬಬ್ಬ.
ಹಾ, ಎಲ್ಲಾ ಕಡೆ ಕಣ ಮಾಡೈತ್ರಿ. ದಾವಣಗೆರೆ, ಬಾಗಲಕೋಟೆ, ಮುಧೋಳು, ಈ ಕಡೆ ನಮ್ ಸೈಡ್ ನಿಪ್ಪಾಣಿ, ಕೊಲ್ಹಾಪುರ್.
ಹಾ ಹಾ
ಭಾರಿ ಹೆಸರಾದಂತ ಮರಿ ಅಂದ್ರ ಅದ. ನಮ್ಮ ಹತ್ರ ಇದ್ದಾಗ ಅದನ್ನ ಆ ಮರಿನ ಯಾವ ಹೊಡಿಯಂತ ಮರಿನೇ ಇಲ್ರಿ.
ಮರಿಗಳು ಇಲ್ಲ.
ಆ ಮರಿ ಕಣಕ್ ಬಂತಂದ್ರ ಒಂದ್ ಹತ್ತು ಹದಿನೈದು ಮರಿ ಕಣಕ್ ಬರೋ ಸ್ಟಾಪ್ ರೀ.
ಅಂದ್ರ ಅಷ್ಟ ಅದ್ರದ್ದು
ಅಷ್ಟ ಒಂದ್ ಹೆಲಿ ಅದು ದೊಡ್ಡ ಮರಿ, ಹೆಸರಾದಂತ ಮರಿ ಅಂದ್ರ ಅದು ಪವರ್ಫುಲ್ ನಮ್ಮ ಮನ್ಯಾಗ ರೀ.
ಅದನ್ನ ಎದಕ್ ಕೊಟ್ರಿ ಅಂತ ಹಂಗಾರ?
ಅದು ಕೊಡ್ಬಾರ್ದತ್ರಿ ಹಂಗೆ. ನಮ್ಗ ಅವ್ರ ಒಂಚೂರು ಅಗ್ದಿ ಫ್ರೆಂಡ್ ರೀ, ಆತ್ಮೀಯ ಗೆಳೆಯ ಅವನು.
ಹ್ಮ್ ಹ್ಮ್
ಅವ್ರ ಭಾಗದಾಗ ಕಣ ಯಾವತ್ತೂ ಮಾಡಿಲ್ಲ ಅಂತ ಅಂದ್ರಿ. ಅವು ನಮ್ ತಮ್ಮನ್ ಸರಿನ ರೀ.
ಹ್ಮ್ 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 ಹ್ಮ್
ಅದಕ್ಕಾಗಿ ಏನ ಅದು ಎಷ್ಟರ ಆಗ್ಲಿ ದುಡ್ಡು ದುಡ್ಡು ವಿಚಾರ ಬೇಡ, ನಮ್ ಪ್ರೇಮಿಲಿ ಅಂತ ಅಂದ್ಕೇಶಿಂದ ನಾಲ್ಕು ಜನ ಊರ್ ಪಂಚರೆಲ್ಲ ಕೂಡಿ ಆ ಮರಿ ಮೂರುವರೆ ಲಕ್ಷ ಕೊಟ್ಟಿವ್ರಿ.
ಅವ್ರಿಗೆ ಕೊಟ್ಟು ಬಿಟ್ರಿ.
ಕೊಟ್ಟಿ ಹೋದ ನೈಟ್ ಮಳ ಮರಸ್ ಹಾಕಿರು. ಅವರು ಒಂದ್ ದಿನಕ್ಕೆ ಎರಡು ಕಣ ಫಸ್ಟ್ ಆಯ್ತ್ರಿ.
ಹಾ ಹಾ ರೀ. ಎಷ್ಟ್ ಸಾವಿರದ?
ಅದು ಹತ್ತು ಸಾವಿರದ ಒಂದ್ರಿ, ಮೂವತ್ ಸಾವಿರದ ಒಂದ್ರಿ.
ಅಬ್ಬಬ್ಬ. ಇಲ್ಲಿದ್ ಹೋದ ತಕ್ಷಣ
ಆಮೇಲೆ ಹಾ ಹೋದ ತಕ್ಷಣ ರೀ. ಅದನ್ನ ಬಿಟ್ಟು ಆಮೇಲೆ ಹೆಬ್ಬಳ್ಳಿಗೆ ಬೈಕ್ ಕಣಕ್ ಹಾಕಿದ್ರೆ ಅಲ್ಲಿ ಫಸ್ಟ್ ಆಯ್ತ್ರಿ.
ಫಸ್ಟ್ ಬೈಕ್ ಒಳಗೆ.
ಹಾ, ಬೈಕ್ ಗೆದ್ದೈತ್ರಿ.
ಹಾ ಹಾ
ಆಮೇಲೆ ಕೆಲವೊಂದ್ ಕಡೆ ಎಲ್ಲಾ ಹಾಕಿ ಒಂದ್ ಐದಾರು ಬೈಕ್ ಕಣ ಹೊಡೆದೈತ್ರಿ ಅದ.
ಹಾ ಹಾ
ಅವ್ರಿಗೂ ಮಾಲಕರಿಗೂ ಒಳ್ಳೇದ್ ಮಾಡೈತಿ, ನಮ್ಮ ಹೆಸರನ್ನು ತಂದೈತ್ರಿ. ಹಾ, ಆ ಮರಿದಿಂದ ಒಂದ್ ಐದಾರು ಮರಿ ಅದೇ ಭಾಗ ಕೊಟ್ಟೇವ್ರಿ.
ಹೆಸರುನು ಮುಂತಂದ. ಹಾ ಹಾ ಈಗ ಸದ್ಯ ಟ್ರೆಂಡಿಂಗ್ ಅಂದ್ರ ನಿಮ್ ಮನ್ಯಾಗ ಇದೆ
ಈಗ ಸದ್ಯ ನಮ್ಮ ಮನ್ಯಾಗ ಅಂದ್ರ ಫುಲ್ ಟ್ರೆಂಡಿಂಗ್ ಅಂದ್ರೆ ಇದು ಒಂದೇ ರೀ.
ಸೂರ್ಯ ಒಬ್ಬ ಟ್ರೆಂಡಿಂಗ್.
ಹ್ಮ್, ಸೂರ್ಯ ಒಬ್ರಿ, ಅದು ಜಾಲ ಒಂದ್ರಿ.
ಹಾ ಹಾ ರೀ. ಅದೊಂದ್ರಿ.
ಹಾ,
ಆ ಇದ್ರಿ ಇದು ಇದು ಆಡೈತ್ರಿ.
ಇದು ಐತ್ರಿ ನಾಲ್ಕಲ್ರಿ. ಹಾ, ಆಡೈತ್ರಿ.
ಇದ್ ಎಷ್ಟ್ ಕನ ಆಡಿದ್ರಿ?
ಇದ್ರಿ ಒಂದ್ ಎರಡ್ ಕಣ ಹಾಕಿದ್ರಿ, ಫೈನಲ್ ಮಟ್ಟ ಆಡಿ ಕಟ್ ಆಗೈತ್ರಿ. ನಮ್ಮ ನಮ್ ಕೂಡ ಅಂತ ತಕೊಂಡವ್ರಿ.
ಹಾ ಹಾ ಹಾ
ಹಾ, ಇಷ್ಟ. ಸೂರ್ಯ ಹಾಕಿದ ಜೊತೆ ಸುಮ್ಮ ಒಂದ್ ಸಪೋರ್ಟ್ ಅಂತ ಹೋದೇವ್ರಿ.
ಓ ಸೂರ್ಯನ್ ಜೊತೆ ಅದೊಂದ್ ಸಪೋರ್ಟ್ ಇದ್ದ.
ಹಾ, ಸೂರ್ಯನ ಜೊತೆ ಸಪೋರ್ಟ್. ಇದು ಚೆನ್ನಾಗೈತ್ರಿ.
ಹಾ ರೀ. ಈಗ ಅದನ್ನ ಬಿಟ್ರೆ ನೆಕ್ಸ್ಟ್ ಇದೆ ಈಗ.
ಹಾ, ನೆಕ್ಸ್ಟ್ ಅದೇ ರೀ.
ಇದ್ರ ಹೆಸರು?
ಇದ್ರ ಹೆಸರು ಅದಿರ ಐತೆ ರೀ.
ಹಾ ರೀ.
ಅದಿರ ಅದಿರ.
ಅದಿರ ಇದ್ರ ಹೆಸರು.
ಹಾ ರೀ, ಸೂರ್ಯ ಅದಿರ.
<laughs> ಇದು ಬಹಳ ಹೆಸರು.
ಒಂದ್ ಎರಡು ಸೇಮ.
ಎಷ್ಟ್ ಏಜ್ ಇದು ಮರಿ ಇದ್ರಿ?
ಇದ್ರಿ ಒಂದ್ ಎರಡು ವರ್ಷದ ಇದ್ದಿರ್ಬೇಕ್ರಿ.
ಇದು ಎರಡು ವರ್ಷದ.
ಹಾ, ಅದು ಅಷ್ಟೇ ಐತ್ರಿ.
ಆದ್ರೆ ಅದು ಎರಡು ವರ್ಷದ.
ಹಾ, ಎರಡು ಅಣ್ಣ ತಮ್ಮ ಇದ್ದಂಗ ಅದಾವ್ರಿ.
ಎರಡು ಅಣ್ಣ ತಮ್ಮ ಇದ್ದಂಗ ಅದಾವ್ರಿ.
ಅದಕ್ಕೆ ಅದ್ರ ಹೆಸರು ಸೂರ್ಯ ಇಟ್ಟೇವ್ರಿ, ಇದ್ರ ಹೆಸರು ಅದಿರ ಇಟ್ಟೇವ್ರಿ.
ಹಾ ಇದು ಬಹಳ ಅಂದ್ರೆ ಈಗ ಒಂದ್
ಇದು ಚೆನ್ನಾಗೈತ್ರಿ, ಆಟ ಗೀಟ ಭಾರಿ ಐತ್ರಿ.
ಹಾ ಹಾ
ಹಾ
ಇವಕ್ಕ ಖಾನಾನು ಹಂಗ ಹಾಕ್ಬೇಕಲ್ಲ.
ಹ್ಞೂ ರೀ, ಖಾನ ಹಾಲು ಹಾಕ್ತೇವ್ರಿ, ಎಲ್ಲಾ ಟೈಪ್ ಫುಡ್ ಇಡ್ತೇವ್ರಿ.
ಹಾ ಹಾ ಹಾ
ಹಾಗೆ ಮತ್ತ ಅವು ಅಷ್ಟೊಂದ್ ಆಡ್ತಾವ ಅನ್ಬೇಕು, ಅವತರ ವ್ಯವಸ್ಥೆ ನಾವು ಮಾಡಬೇಕ್ರಿ.
ಮಾಡಾಕ್ ಬೇಕ್ ವ್ಯವಸ್ಥೆ. ಟೋಟಲ್ ನೀವು ಟಗರ ಈಗ ಒಂಬತ್ತು ವರ್ಷ ಆತ್ ಆಡ್ಸ್ತೀರಿ.
ಹಾ ರೀ, ಒಂಬತ್ತು ವರ್ಷ ಅವ್ರು ಒಂದೇ ವರ್ಷ ಫೇಲ್ ಹೋಗ್ಯಾನ್ರಿ.
ಹಾ
ಅವಾಗ ಅದ್ರ ಮೇಲೆ ಒಂದ್ ಎಂಟು ವರ್ಷ ಐತಿ. ಈಗ ಭಾರಿ ಹೆಸರಾದಂತದಂದ್ರ ನಮಗ್ ಮರಿ ಆ ತರ ಕೈ ಹಿಡ್ದವ್ರಿ, ನಾವು ಆ ತರ ಚೆನ್ನಾಗಿ ಮೇಯ್ಸಿದವ್ರಿ. ಈ ಕಣಕ್ ಹೋದ್ರೆ ಮೂರಾಗ ಒಂದ್ ಇಲ್ದಂತೂ ಯಾವತ್ತು ಮನಿಗ್ ಬಂದಿಲ್ರಿ.
ಅಂದ್ರೆ ಹಾ ಹಾ ಅಂದ್ರೆ ಈಗ ಪ್ರೈಸ್ ಇಲ್ದ ಒಟ್ಟ.
ಪ್ರೈಸ್ ಇಲ್ದ ಮನಿಗ್ ಬಂದಿಲ್ಲ. ಹಾ ಹಾ ಯಾ ಇವತ್ರ ಮ್ಯಾಗ ಉಳ್ದ ಏನ್ ಕೆಲ್ಸ ಇಲ್ರಿ.
ಅಂದ್ರೆ ಈಗ ನೀವು ನಡ್ದಿರೋದ ಇವ್ರ ಮ್ಯಾಲೆ ಜೀವನ ಜೀವನಕ್ಕ ಇವಾಗ್ಬಿಟ್ಟ.
ಜೀ ಜೀವನಕ್ಕ ಇವ ಆಗ್ಯಾವ್ರಿ ನಮಗ.
<laughs> ಅಂದ್ರ ಒಂದ್ ಎತ್ತ ಕಟ್ಟೆಗದಂಗ ಹಾಕಿರ್ತ.
ಹಾ ರೀ.
ಸೂರ್ಯಾಗೂ ಡೈಲಿ ಗಿರಾಕಿ ಅದಾವ್ರಿ.
ಹಾ ರೀ.
ಆ, ಮೊನ್ನೆ ಕೇಳಿದ್ರಿ, ಅಲ್ಲೇ ಎರಡೂವರೆ ಲಕ್ಷ ಕೇಳ್ಯಾರ್ರಿ.
ಇದನ್ನ ಎರಡೂವರೆ ಲಕ್ಷ ರೀ.
ಹಾ, ಎರಡೂವರೆ ಲಕ್ಷ ಕೇಳ್ಯಾರಿ. ನಾವ್ ಒಂದ್ ನಾಲ್ಕು ಲಕ್ಷ ಬಂದ್ರ ಕೊಡ್ತೇವಂದ್ರಿ.
ಹಾ ಹಾ
ಅಷ್ಟಕ್ಕಂದಾಗ ಮನ್ಯಾಗ ಅಂದಕ್ಕ ಬ್ಯಾಡ, ಅದ್ ಮನಿ ಮಗನ್ ತರ ಐತಿ, ಕೊಡೋದು ಬ್ಯಾಡ ಅಂತ.
ಹಾ ಹಾ ರೀ. ಅಂದ್ರೆ ಇದನ್ನ ತಂದಿರೋದ್ರ ಒಂದು ಮೂವತ್ತಕ್ಕೆ, ಈಗ ಎರಡೂವರೆ ಲಕ್ಷ ಕೇಳತ್ತಾರ.
ಅದನ್ನ ಮೂವತ್ತು. ಹಾ ರೀ, ಎರಡೂವರೆ ಲಕ್ಷ ಕೆಳಗೆ.
ಹಾ ಹಾ ರೀ. ಹಿಂದ್ಗಡೆ ಎರಡು ಮರಿ ಅದಾವ, ಅವನ್ನ ನೋಡ್ಕೊಂಡ್ ಬರೋಣ ಬರ್ರಿ. ಅಂದ್ರೆ ಈಗ ಫಸ್ಟ್ ಇಲ್ಲೇ ಕಟ್ತಿದ್ರಲ್ಲ ಮರಿಗಳೆಲ್ಲ?
ಹಾ, ಫಸ್ಟ್ ಎಲ್ಲ ಇಲ್ಲೇ ಕಟ್ತಿದ್ರಿ.
ಹಾ ಹಾ ಹಾ
ಈಗೇನೈತ್ರಿ, ಸುಮ್ನೆ ಬೆಡ್ ಹಾಕಿ ಮುಂದು.
ಹೊಡಿತೀನಿ.
ಹಾ, ಇದು ಮೂರರಿಂದ ನಾಲ್ಕು ತಿಂಗಳ ಮರಿ ಆಡಿಸ್ತೇವ್ರಿ. ಇದು ಚಲೋ ಆಟ ರೀ.
ಹಾ ಹಾ ರೀ. ಇದು ಎಷ್ಟ್ ತಿಂಗಳದ ಮರಿ ರೀ?
ಇದು ಒಂದ್ ಐದ್ ಆರ್ ತಿಂಗಳ ಮರಿ ಐತ್ರಿ.
ಹಾ.
ಕಣದ ಒಳಗಡೆ ಚೆನ್ನಾಗ್ ಆಡ್ತೈತ್ರಿ ಇದು, ಬಾರಿ ಸ್ಪೀಡ್ ರೀ.
ಈಗ ಇದನ್ನ ಐತಿಲ್ಲ.
ಹಾ ರೀ, ಇದೊಂದ್ ಎರಡ್ ಮೂರ್ ಕಣ ಫಸ್ಟ್ ಆಗೈತ್ರಿ.
ಹಾ ಹಾ ಇಟ್ಟು ಸಣ್ಣ ಮರಿ.
ಹಾ, ಸಣ್ಣ ಮರಿ. ಇವತ್ರ ವಾರ್ಗಿ ಇದ್ರಾಗ ಇದು ಫಸ್ಟ್ ಆಗೈತಿ.
ಓ ಹಾ, ಇವ್ರ ಏಜ್ದಾಗ ಅಂದ್ರ ಈಗ ಏಜ್ಗೆ ತಕ್ಕಂತೇನ ಹಚ್ತಾರನ್ರಿ?
ಹಾ, ಏಜ್ದಾಗ. ಹಾ, ಏಜಿನ ತಕ್ಕಂತ ಆಡಿಸ್ತೇವ್ರಿ.
ಹಾ ಹಾ ರೀ.
ಇದು ಭಾರಿ ಆಟ ರೀ. ಇದಕ್ಕಾಗಿ ಸುಮ್ನೆ ನಾವು ಕೇಳೇವ್ರಿ. ಇದನ್ನು ಭಾರಿ ಕೇಳ್ಯಾರಿ ಮಹಾರಾಷ್ಟ್ರದವ್ರೆಲ್ಲ ಕೊಡ್ರಿ ಅಂತ, ಅದ್ರ ಕೊಟ್ಟಿಲ್ರಿ.
ಹಾ
ಯಾಕಂದ್ರ ಆಟದಾಗ ಭಾರಿ ಸ್ಪೀಡ್ ಐತ್ರಿ ಸೂರ್ಯ ಅಂತಾರ, ಅದಕ್ಕೋಸ್ಕರ ಇಟ್ಟಿವ್ರಿ ಅಂತ. ಆಮೇಲೆ ಈ ತರದ ನಮ್ದು ಕೆಲಸನೂ ಇದೈತಿ, ಕೊಡುದು ತಗೋದು.
ಇದಕ್ ಕೊಡೋದು ತಗೋದು. ಈಗ ಸದ್ಯ ಕೊಡಾಕ್ ಹೋದ್ರುನು ಫುಲ್ ಡಿಮ್ಯಾಂಡ್.
ಹಾ ಹಾ ರೀ, ಒಂದ್ ಐವತ್ತ್ ಅರವತ್ ಸಾವಿರ ಮಟ್ಟ ಮಾರ್ತೈತ್ರಿ.
ಈಗ ಸದ್ಯ ಡಿಮ್ಯಾಂಡ್ ಐತಿ ಅದಕ್ಕೆ.
ಹಾ, ಡಿಮಾಂಡ್ ಐತ್ರಿ, ಇದಕ್ಕೂ ಫುಲ್ ಡಿಮಾಂಡ್ ಐತ್ರಿ.
ಹಾ ಹಾ ಓಹೋ. ಇವಕ್ಕ ಅಂದ್ರ ಕಡ್ತಾ ಆಡ್ಸಬೇಕ, ಆಡ್ಸ್ಲಿಲ್ಲ ಅಂದ್ರ ನಡೆಯಲ್ಲ.
ಈ ಏನಿಲ್ರಿ, ಆಡ್ಸ್ಬೇಕ್ರಿ.
ಹಾ
ಅಂದ್ರ ನಾವು ತಿಂಗಳಿಗೊಮ್ಮೆ ಹದಿನೈದು ದಿನಕ್ಕೊಮ್ಮೆ ಚೆಕ್ ಮಾಡ್ತೇವ್ರಿ ತೆಗದ, ಆಡ್ತಾವೋ ಇಲ್ಲೋ, ಆಟ ಬಿಟ್ಟಾವೋ ಈ ತರ.
ಹಾ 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 ಈಗ ಚೆಕ್ ಅಂದ್ರ ಇವ್ತ್ರ ಇದ್ರೊಳಗ ಹಚ್ತಾರ.
ಇವತ್ರ ಇವತ್ರ ಇಲ್ರಿ, ಮೈದಾನ ಒಳಗಡೆ ಹೋಗಿ ನಾವ್ ಚೆಕ್ ಮಾಡ್ತೇವ್. ನಮ್ ನಮ್ ಮನ್ಯಾಗ ಹಚ್ಚಂಗಿಲ್ರಿ ಅವ್.
ಹಾ
ಅಲ್ಲಿ ಮೈದಾನ ಒಳಗೆ ಯಾವ್ದೇ ಟಗರ್ ಬಿದ್ರು ಅದಕ್ ಬಿಡ್ತೀವ್ರಿ.
ಹ್ಮ್ ಹ್ಮ್
ಓಡಿ ಹೋಗೋ ಮಟ್ಟ ಆಡ್ಸಿ, ಬಾಳ ಓಡಿ ಹೋಗಂಗಿದ್ರ ತಕ್ಕೊಂಡ್ ಬಂದ್ಬಿಡ್ತೇವ್ರಿ.
ತಕೊಂಬಂದ್.
ಹಾ, ಮತ್ತ್ ನಮ್ಮ ನಮ್ಮ ಕೂಡಿದಂದ್ರ ಒಂದ್ ಚಲೋ ಅಂತ ಆಡೋದ್ ಮುಂದ್ ಕೊಡ್ತೇವ್ರಿ.
ಹಾ ಹಾ
ಅಷ್ಟ ಆಡೋದು ಕಮ್ಮಿ ಇದ್ರ ಹಿಂದ್.
ಇದನ್ನ.
ಹಾ, ಒಂದ್ ಇಪ್ಪತ್ತೈದು ಸಾವಿರ ಕೊಟ್ಟ ಪ್ಯಾಟರ್ನ್ ಮರಿ ರೀ.
ಹಾ ಹಾ
ಇದು ಗಡ್ಡೆ ಪಿಡ್ಡೆ ಚೆನ್ನಾಗೈತನನ್ರಿ, ತಂದ್ ಇರ್ಲಿ ಒಂದ್ ಮನ್ಯಾಗ ಇದ್ದಿರ್ಲಿ ಅಂತ.
ಇವು ಅಂತ ಇವು ಕುರಿಗೊಳದಾಗ ಹೋಗಿ ಹುಡುಕ್ಯಾಡ್ತಾ ಇರ್ಬೇಕ್ರಿ ಇವ.
ಹಾ, ಕುರಿಗೋದಾಗ ಸಿಗಂಗಿಲ್ರಿ.
ಹಾ
ಯಾರು ಸಾಕಿ ಮೇಯ್ಸಿ ಮಾರಾಕ್ ಬಂದಿರ್ತಾರಲ್ರಿ, ಅಂತವ್ರ ಕಡೆ ತಂದಿರ್ತೇವ್ರಿ.
ಹಾ ಹಾ ಹೌದು, ಅವ್ರ ಮೊದಲ್ ತಯಾರ್ ಮಾಡಿರ್ತಾರ, ನೀವು ಇಲ್ಲಿ ಬಂದ ಎಲ್ಲ.
ಇಲ್ಲ ಇಲ್ರಿ, ಅವ್ರ ಮೇಯ್ಸಿ ಮಾರದ ಅವ್ರ ದುಡ್ಡು ಬಂದ್ರ ಕೊಟ್ಟು ಬಿಡ್ತಾರ್ರಿ.
ಹಾ ಹಾ
ನಾವು ಇದನ್ನೆಲ್ಲ ಆಟ ಗೀಟ ಕಲಿಸಿ ರೆಡಿ ಮಾಡಿ ನಾವು ಒಂದ್ ಜರ ಜಾಸ್ತಿ ದುಡ್ಡು ಬಂದ್ರ ಕೊಟ್ಟು ಬಿಡ್ತೇವೆ.
ಬೆಳಗ್ಗೆ.
ಪ್ರೈಸ್ ಮಾಡಿದ್ಮೇಲೆ ಕೊಡ್ತೇವೆ, ಇಲ್ಲ ಹಂಗ ಕೊಡಂಗಿಲ್ಲ.
ಹಾ ಹಾ ಪ್ರೈಸ್ ಮಾಡ್ತಾನ ಕೊಡಂಗ.
ಹಾ, ಪ್ರೈಸ್ ಆಗೋ ಮಟ್ಟ ನಾವು ಕೊಡಂಗಿಲ್ಲ.
ಒಂದ್ ಪ್ರೈಸ್ ಮಾಡ್ರಿ ಬಿ ಡಿಮ್ಯಾಂಡ್ ಜಾಸ್ತಿ ಆಯ್ತದ.
ಹಾ, ಡಿಮಾಂಡ್ ಒಂದ್ ಐದ್ ಹತ್ತು ಸಾವಿರ ಬರ್ತದ ಕೊಟ್ಟು ಬಿಡ್ತೇವ್ರಿ.
ಹಾ ಹಾ ಹೊಡಿತೈತಿ ಅದು ಬಿಡಾಗಿಲ್ಲ. ತಯಾರಾಯ್ತದ ಹೊಡ್ಯಾಕ.
ಹಾ ರೀ, ತಯಾರಾಗೈತಿ.
ಏ ಬಾ ಸುಮ್ಮರು.
ಹ್ಞೂ ರೀ. ಹಾ, ಇಟ್ಟೇವ್ರಿ, ಕಾಳಿ ಅಂತ ಇಟ್ಟೇವ್ರಿ.
ಕಾಳ ಕಾಳಿಂಗ ಅಂತೇಳಿ ಇನ್ ಮುಂದದ ಟ್ರೆಂಡ್ ಉಂಡು ಟ್ರೆಂಡಿಂಗ್ ಆಗ್ತೈತಿ ನೋಡ್ರಿ.
ಹಾ, ಕಾಳಿ ಕಾಳಿಂಗ.
ಆ, ಸುಮಾರು ಒಂಬತ್ತು ವರ್ಷಗಳಿಂದ ಟಗರ ಕಣದಲ್ಲಿ ಸಾಕಷ್ಟು ಒಂದು ಎಲ್ಲಾ ಅನುಭವ ಉಂಡು ಇದ್ರ ಕೆಲವು ಫಸ್ಟ್ ಫಸ್ಟ್ ಒಂದ್ಸಲ ಹೆಂಗ ಅನ್ಸುತ್ತ ಅಂತಂದ್ರ ಒಂದ್ ವರ್ಷ ತನ ಯಾವ್ದೇ ನಂಬರ್ ಆಗ್ಲಾರ್ದ ಆ, ಪ್ರಯತ್ನಗಳನ್ನ ಮಾಡ್ಕೋತಾ ಇಲ್ಲಿ ತನ ಆ, ಸಾಕಷ್ಟು ಕಣಗಳನ್ನ ಗೆದ್ದು ಸೈಕಲ್ ಗೆದ್ದಾರ, ಎ ಸಿ ಗೆದ್ದಾರ, ಕೂಲರ್ ಗೆದ್ದಾರ, ಬೈಕ್ ಅನ್ನು ಕೂಡ ಗೆದ್ದಾರ. ಇಲ್ಲಿ ಒಳಗ ಹೋಗಿ ನೋಡೋಣ ಎಷ್ಟ್ ಗೆದ್ದಾರ, ಎಷ್ಟ್ ಬಹುಮಾನಗಳದಾವು, ಢಾಲ್ ಗಿಲ್ ನೋಡೋಣ ಹೆಂಗ್ ಹೆಂಗ್ ಅದ ಅಂತೇಳಿ. ಬರೀ ಒಳಗಡೆ. ಏನ ಇದು ಇದು ಎಲ್ಲಿ ಹೊಡೆದ್ರಿ? ಯಾವ ಕಲ್ಲಿನ ಟಗರ್ ಯಾವ್ದ್ರಿ?
ಇದು ಹಿರುಕುಡಿ. ಹಿರುಕುಡಿ.
ಹಾ ಹಾ ರೀ, ಇಲ್ಲಿ ಬರ್ರಿ. ಹಿರ್ಕುಡಿ.
ಹಾ, ಹಿರುಕುಡ್ರಿ. ಇದು ಸದಲ್ಗ ರೀ.
ಹಾ ಹಾ ಸದಲಗಾರಿ.
ಹಾ ರೀ. ಇದು ನಂದ್ಯಾಳ ರೀ.
ಹಾ, ನನ್ನದೇ ಏನ್ರಿ ಅದು?
ನಂದ್ಯಾಳ ನಂದ್ಯಾಳ ರೀ.
ನಂದ್ಯಾಳ್ರಿ. ಹಾ ಹಾ ನಂದ್ಯಾಳ.
ಹಾ ರೀ, ಕೊಲ್ಹಾಪುರ ಜಿಲ್ಲೆ.
ಆ, ಇದ್ರಾಗ ಟಫ್ ಫೈಟ್ ಆಗಿರುವಂತ ಯಾವ ಆ, ಇದನ್ನ ಅದಾವ್ರಿ ಇದ್ರಾಗ?
ಈ ಕಣದಾಗ ರೀ ಒಂದು ಕಾಳಿ ಅಂತ ಇತ್ರಿ ನಮ್ದ, ಭಾಳ ಚಲೋ ಆಡೈತ್ರಿ.
ಹಾ ಹಾ
ಮೂವತ್ತ್ ಮರಿ ಕುಡಿದ್ರಿ ಅವತ್ತ ಸತ್ತಿನೋ ಬಿದ್ನೋ ತರ ಈ ತರ ಆಡೈತ್ರಿ, ಚೆನ್ನಾಗ್ ಆಡೈತ್ರಿ ನಮ್ಮಲ್ಲಿ.
ಹಾ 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 ಹಾ
ಅದು ಒಂದು ಎಂಬತ್ತೈದಕ್ಕೆ ಮರಿ ಕೊಟ್ಟೇನ್ರಿ ಅದು.
ಹಾ ಹಾ ರೀ. ಇಲ್ಲಿ ಇಲ್ಲಿ ಕಾಳಿ ಅನ್ನೋದು ಒನ್ ನಂಬರ್ ಐತ ಇಂಚಲ್ ಖರ್ಜಿ ರೀ.
ಹಾ ರೀ, ಇಚ್ಚಲ್ ಕಂಜಿ. ಹಾ ರೀ. ಹಾ, ಮೂವತ್ತ್ ಮರಿ ಕುಡಿದ್ರಿ ಎರಡಲ್ಲಿ.
ಎಷ್ಟು ಮರಿ ಕುಡಿದ್ರಿ? ಅಬ್ಬಬ್ಬ.
ಭಾರಿ ಆಟ ಆಡಿ ಫಸ್ಟ್ ಆಗಿದ್ರಿ.
ಹಾ ಹಾ ರೀ. ಇದ್ರಿ ಇದು ಏನ ಅಂದ್ರೆ ಎರಡ್ ಗೆದ್ದಿರ್ಲಿ?
ಹಾ, ಅಂದ್ರೆ ಒಂದೇ ಕಣದಾಗ ರೀ ನನ್ನೂ ಎರಡು ಮರಿ ಇದ್ರಿ.
ಹಾ ರೀ.
ಒಂದು ಫಸ್ಟ್ ಥರ್ಡ್ ಆಗ್ಯಾವ್ರಿ.
ಹಾ ಹಾ ರೀ, ಎರಡು, ಒಂದ್ ಫಸ್ಟ್ ಒಂದ್ ಥರ್ಡ್.
ಎರಡು ರೀ, ಥರ್ಡ್.
ಇದ್ರಾಗ ಅತಿ ದೊಡ್ಡ ಮೈದಾನ ಯಾವ್ದ್ರಿ ಅಂದ್ರ ಅಷ್ಟ್
ಅತಿ ದೊಡ್ಡ ಮೈದಾನ ಅಂದ್ರೆ ಈ ಮೈದಾನ ದೊಡ್ಡ ಮೈದಾನ ರೀ.
ಯಾವ್ದ್ರಿ? ಈ ಕಡೆ ತೋರ್ಸ.
ಪ್ರಮಾಣಕ್ಕೆ ಮಟ್ಟಕ್ಕೆ ಅಂದ್ರೆ ಇದು ಇದು ದೊಡ್ಡ ಮೈದಾನ ರೀ.
ಇದ ದೊಡ್ಡದ್ರಿ.
ಚಲೋ. ಹಾ ರೀ, ಮಹಾರಾಷ್ಟ್ರದಾಗ ಅಂದ್ರೆ ಇದು ದೊಡ್ಡ ಮೈದಾನ ರೀ.
ಹಾ ಹಾ ಮಹಾರಾಷ್ಟ್ರದಾಗ ಅಂದ್ರ ಅವ್ರ ಮೀರಿ ಎಷ್ಟ್ ಇಷ್ಟ ಇದ್ರಿ ಅದ ಒಂದ್ ದೊಡ್ಡ ಮೈದಾನ?
ಎಂಟಲ್ಲಿ. ಹಾ, ಅದು ಒಂದ್ ಹತ್ತು ಸಾವಿರ ಐತ್ರಿ.
ಹಾ ಹಾ ಅಲ್ಲೇ.
ಹಾ, ಅಂದ್ರೆ ಎರಡಲ್ಲಿಗೆ ಹತ್ತು ಸಾವಿರ ರೀ, ಎಂಟಲ್ಲಿಗೆ ಒಂದ್ ಐವತ್ತು ಸಾವಿರ ಇಟ್ಟಿದ್ರಿ.
ಹಾ ಹಾ ಐವತ್ ಸಾವಿರ.
ಚಲೋ ಮೈದಾನ ರೀ ಅದು.
ಆ ದೊಡ್ಡ ಮೈದಾನದಾಗ ಟಾಪ್ ದಾಗ ಬಂದ್ಬಿಟ್ರಿ.
ಟಾಪ್ ಅದಾಗ ಅಲ್ಲಿ ಫಸ್ಟ್ ಆಗಿ ನಾವು ಒಂದು ಎಂಬತ್ತೈದು ಕೊಟ್ಟು ಬಿಟ್ರಿ.
ಹಾ ಹಾ ಹಾ
ಆಮೇಲೆ ಇದು ಮೈದಾನ ದೊಡ್ಡ ಮೈದಾನ ಮುತ್ನಾಳ್.
ಯಾವ್ದ್ರಿ ಇದು? ಮುತ್ತಾಳ ಕೊಲ್ಹಾಪುರ ಅಂದ್ರ ಮಹಾರಾಷ್ಟ್ರದಲ್ಲ.
ಹಾ, ಮುತ್ನಾಳ್. ಹಾ ರೀ, ಮಹಾರಾಷ್ಟ್ರ ಮುತ್ನಾಳ್, ಗಡಿಂಗ್ಲಸ್ ಮುತ್ನಾಳ್.
ಹಾ ರೀ, ಒನ್ ನಂಬರ್ ಆಗಿದೇನ್ರಿ ಅದು?
ಹಾ, ಫಸ್ಟ್ ಆಗೈತ್ರಿ. ಫಸ್ಟ್ ರೀ, ಥರ್ಡು ನನ್ನ ಆಗ್ಯಾವ್ರಿ ಅಲ್ಲಿ.
ಎರಡು ನಿಮ್ಮನ ರೀ.
ಹಾ, ಆಮೇಲೆ ಒಂದೇ ದಿನಕ್ಕೆ ಐದು ಕಣ ಫಸ್ಟ್ ಆಗೈತ್ರಿ. ಇದು ಮೂರುವರೆ ಲಕ್ಷ ಕೊಟ್ಟಿನಲ್ರಿ, ಇದು ಒಂದ್ರಿ.
ಯಾವ್ದ್ರಿ? ಹಾ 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 ರೀ.
ಆಮೇಲೆ ಇದ್ರಿ, ಇವೆಲ್ಲ ಒಂದೇ ದಿನಕ್ಕೆ ಆಗ್ಯಾವ್ರಿ. ಹಾ, ಒಂದೇ ದಿನಕ್ಕೆ ಐದು ಕಣ ಫಸ್ಟ್ ಆಗೈತ್ರಿ.
ಒಂದ ದಿನಕ್ಕ ಐದ್ ಕಣ ರೀ.
ಹಾ,
ಅಬ್ಬಾ.
ಇನ್ನ ತಕ ಯಾವ ಅಷ್ಟು ಮಾಡಿಲ್ರಿ.
ಹಾ ಹಾ ರೀ.
ಮೂರ್ ಕಣ ಕೂಡ ಯಾವ ಆಗಿಲ್ರಿ. ನಮ್ಮ ಮರಿ ಮಾತ್ರ ಒಂದ್ ದಿನಕ್ಕೆ ಐದ್ರಿ, ಒಂದ್ ದಿನಕ್ಕೆ ನಾಲ್ಕ, ಒಂದ್ ದಿನಕ್ಕೆ ಮೂರ್ ಕಣ ಫಸ್ಟ್ ಆಗೈತ್ರಿ.
ಹಾ ರೀ.
ಚಲೋ ಚಲೋ ಮರಿಗಳು ಬಡ.
ಒಂದ ದಿನದಾಗ ಐದ್ ಕಣ ರೀ.
ಹಾ ರೀ.
ನೋಡಿ ಎಷ್ಟ್ ಯಾವ್ದ್ರ ಕೊಟ್ರ ಅದ ಅಲ್ರಿ ಕಾಳಿಂಗ ಅಂತ, ಕಾಳಿಂಗ ಅಂತೇಳಿ.
ಹಾ ರೀ, ಕಾಳಿ ರೀ.
ಇವು ಎಲ್ಲ ಇವು ಮೆಲಾಮ ಸಣ್ಣ ಇದನ್ರಿ?
ಹಾ, ಎಲ್ಲಾ ಸಣ್ಣ ಪ್ರಮಾಣ ಮಟ್ಟಕ್ಕೆ ಮರಿಗಳ್ರಿ. ಮತ್ತೆ ಹುಡುಗರಿಗೆಲ್ಲ ಕೊಟ್ಟೇವ್ರಿ ಡಾಲ ಅವ ಶೆಲ್ಡ ಬಂದವ್ರಿಗೆ.
ಹಾ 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 ರೀ. ಇದ್ರಿ ಇದು ಶಿರಹಟ್ಟಿ ಕರ.
ಹಾ, ಸಿರಟಿ.
ಹಾ ರೀ, ಇದು ದೊಡ್ಡ ಮೈದಾನ ಅಲ್ಲ?
ಇದು ದೊಡ್ಡ ಮೈದಾನ.
ಇಲ್ಲಿ ಒನ್ ನಂಬರ್ ಹೊಡೆದ?
ಹಾ, ಇಲ್ಲಿ ಒಂದ್ ನಂಬರ್ ಐತಿ. ಇದ್ರಿ ಗಳತಗದ್ರಿ.
ಹಾ ಹಾ ರೀ, ಅದು ಗಳತಗಾರ.
ಹಾ, ಇದು ನಾಲ್ಕಲ್ಯಾಗ ನಂದ ಫಸ್ಟ್ ಐತ್ರಿ.
ಹಾ ಹಾ.
ನಲ್ವತ್ತೈದ್ ಮರಿ ಕುಡಿದ್ರಿ ದೊಡ್ಡ ಮೈದಾನ.
ನಲ್ವತ್ತೈದು ರೀ?
ಹಾ ರೀ, ಅಲ್ಲಿ ಕೂಡ.
ನಲ್ವತ್ತೈದರಾಗ ನಿಮ್ಮದು ಒನ್ ನಂಬರ್ ಬಂತ?
ಹಾ, ಫಸ್ಟ್ ಆಗೈತ್ರಿ ಅಲ್ಲಿ.
ಅಬ್ಬೋ. ಆಯ್ತಿದ ಆ ಒಟ್ಟ ಇದನ್ನ ಮುಂದುವರ್ಸ್ಕೊಂಡ್ ಹೊಂಟ್ರಿ.
ಹಾ, ಇದನ್ನ ಮುಂದುವರ್ಸ್ಕೊಂಡ್ ಹೊಂಟೇವ್ರಿ.
ಹಾ ಹಾ ಹಾ. ಅಲ್ಲಿ ಹೊರತು.